hmm.
It's like this. ಬಸವಣ್ಣವ್ರು ಹೇಳ್ತಾರೆ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ Kudala Sangama Deva. So you have to think about yourself, man.
ಹೌದು.
It's not that you should show carelessness towards everybody else.
Hmm.
You have to have a sense of responsibility, but you should not be worrying. ಒಂದು ಹೆಂಡತಿ ಮೇಡಮ್, ಕಾಮಿಡಿ ಆದರೂ ನಾನು ಶೇರ್ ಮಾಡಬೇಕು.
ಹ್ಮ್.
ಒಂದು ಹೆಂಡತಿ ಗಂಡನ ಕರ್ಕೊಂಡು ಹೋಗ್ತಾಳೆ. ಇದೇನೋ ನನ್ನ ಗಂಡ ಮಂಕಾಗ್ಬಿಟ್ಟಿದ್ದಾನೆ, ಮೊದಲ ಥರ ಇಲ್ಲ ನೋಡಿ ಡಾಕ್ಟ್ರೇ ಅಂತ ಹಾಸ್ಪಿಟ್ಲಿಗೆ ಸೈಕ್ಯಾಟ್ರಿಸ್ಟ್ ಕರ್ಕೊಂಡು ಹೋಗ್ತಾರೆ.
ಓಕೆ.
ಡಾಕ್ಟ್ರು ಕೇಳ್ತಾರೆ ಪದೇ ಪದೇ, ಏನಪ್ಪ ಆಗಿದೆ, ಮೊದಲು ಚೆನ್ನಾಗಿದ್ದೀಯಂತಲ್ಲ, ಏನೋ ಆಗಿದೆ ಅಂತ.
ಹ್ಮ್.
ಅವನೇನೂ ಹೇಳೋದೇ ಇಲ್ಲ. ಆಗ ಡಾಕ್ಟ್ರು ಹೇಳ್ತಾರೆ, ಮೇಡಮ್ ನೀವು ಸ್ವಲ್ಪ ಹೊರಗಡೆ ಇರಿ, ನಾನು ನಿಮ್ಮ ಯಜಮಾನ್ರ ಹತ್ರ ಪರ್ಸ್ನಲಾಗಿ ಮಾತಾಡಬೇಕು ಅಂತ. ಆಮೇಲೆ ಕೇಳ್ತಾರೆ ಏನಪ್ಪ ಆಗಿದೆ ಅಂತ. ಅದಕ್ಕೆ ಅವನು ಮೀನ್ ಯಜಮಾನ ಹೇಳ್ತಾನೆ, ಏನು ಮಾಡೋದು ಸ್ವಾಮಿ, ಯೋಚನೆ ಆಗ್ಬಿಟ್ಟಿದೆ, ಓಟೇನೋ ಹಾಕ್ಬಿಟ್ಟೆ, ಯಾರು ಗೆಲ್ತಾರೋ ಅಂತ ಯೋಚನೆ ಸ್ವಾಮಿ, ಯಾರು ಪಕ್ಷ ಕಟ್ತಾರೋ, ಇನ್ನು ಇನ್ನು ಇನ್ನೂ ಏನಪ್ಪ ಯೋಚನೆ ಇದೆ ಅಂತಾರೆ.
<laughs> ಹ್ಮ್. ಹ್ಮ್.
ಅಲ್ಲ, ಮ್ಯಾಚ್ ನೋಡ್ತಾನೆ ಇದ್ದೀನಿ, ಈ ನನ್ನ ಮಕ್ಳು ಯಾವಾಗ ಗೆಲ್ತಾರೋ ಕಪ್ಪು ಗೊತ್ತಿಲ್ಲ, ಬೇರೆಯವರೆಲ್ಲ ಗೆದ್ಬಿಟ್ರು, ಇವ್ರು ಯಾವಾಗ ಗೆಲ್ತಾರೋ.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ಇನ್ನೂ ಏನಪ್ಪ ಇದು ಹೇಳ್ಬಿಡೋ ಎಲ್ಲನೂ ಅಂತಂದರೆ, ಇನ್ನೊಂದು ಅವನು ಹೇಳ್ತಾನೆ, ಅದೇ ಜೈಲಲ್ಲಿದ್ದಾರೆ, ಸಿಗುತ್ತಾ ಇಲ್ವೋ ಬೈಲ್ ಸ್ವಾಮಿ, ಯೋಚನೆ ಆಗ್ಬಿಟ್ಟಿದೆ ಸ್ವಾಮಿ ಅಂತ. ಸೊ ಆಗ ಡಾಕ್ಟ್ರ್ ಹೇಳ್ತಾರೆ, ಅಪ್ಪ you to think about yourself ಕಣಯ್ಯ, ನಿನ್ನ ಹೆಂಡ್ತಿ ಇದ್ದಾರೆ, ನೀನಿದೆಯಾ, ನಿಮ್ಮ ಮಕ್ಕಳಿದ್ದಾರೆ, ನಿನ್ನ ಬಗ್ಗೆ ಯೋಚನೆ ಮಾಡೋ. ಯೂನಿವರ್ಸ್ ಇದೆ ಕಣ, ಅವ್ನು ಜಡ್ಜು, ಸೂಪರ್ ಜಡ್ಜು, ಯಾರ್ಯಾರು ಏನೇನು ಮಾಡ್ತಾರೋ ಅವ್ರ ಕರ್ಮಾನುಸಾರವಾಗಿ ಪುಣ್ಯಾನುಸಾರವಾಗಿ ಅವ್ರವ್ರಿಗೆ ಏನೇನು ಕೊಡಬೇಕೋ ಕಾಲ ಕಾಲಕ್ಕೆ ಅವನ್ನೆಲ್ಲ ನೋಡ್ಕೊಳ್ತಾನೆ ಕಣ.
ಹ್ಮ್.
ನಿನ್ನ ಬಗ್ಗೆ ನೀನು ನೋಡ್ಕೊಳ್ಳೋ, ಯಾರಿಗೂ ಕಟ್ಟಿದ್ದು ನಿನ್ನ ತಾಳಿ, ಅವ್ರೆಲ್ರಿಗೂ ಕಟ್ಟದೇನಪ್ಪ ಹೋಗ್ಬಿಟ್ಟು ನೀನು ತುಂಬ ಹುಷಾರು ಅಂತ ಹೇಳ್ತಾರೆ.
ಹ್ಮ್. ಹೌದು.
ಸೊ ಹಾಗಾಗಿ lot of us, I think lot of times ಏನೋ will be messed about messed up with our brains, thinking about lot of other things which is unwanted.
ಹ್ಮ್.
So ಹಾಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಈ ಕ್ವಾಲಿಟಿ ಇದ್ದಾಗ ಮಾತ್ರ those who take that present moment as a gift, ಅದನ್ನು ಯುಟಿಲೈಸ್ ಮಾಡಿದಾಗ, ನಾವು ವಿಶ್ವಕ್ರಿಯೆಯನ್ನು ಮಾಡಿದಾಗ, ವಿಶ್ವತಂತ್ರ ಮಂತ್ರ ಇವೆಲ್ಲವನ್ನೂ ಗೂಡಿಸಿದಾಗ ಮಾತ್ರ ನಾವು ಶ್ರೀಮಂತರಾಗೋದಕ್ಕೆ ಸಾಧ್ಯ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ಬಿಡ್ತಾರೆ ಮೇಡಮ್, ಪಾಟ್ ಹಿಡ್ಕೊಂಡ್ರೆ ಏನೋ ದುಡ್ಡು ಬರುತ್ತಾ, ಅಥವಾ ಉಪ್ಪಿನಲ್ಲಿ ದುಡ್ಡು ಬರುತ್ತಾ, ಅಥವಾ ನಾವು ತಂತ್ರಗಳನ್ನ ಹೇಳ್ತೇವೆ ಇದರಿಂದನೇ ದುಡ್ಡು ಬಂದ್ಬಿಡುತ್ತಾ?
ಹ್ಮ್. ಹೌದು.
ಖಂಡಿತವಾಗಿಯೂ ಬರುತ್ತೆ. ಅದರ ಜೊತೆ ವಿಶ್ವಕ್ರಿಯೆಗಳನ್ನು ಮಾಡಿದಾಗ ಕೆಲಸ ಮಾಡಬೇಕು.
ಹೌದು.
ಇದು ಕಲಿಯುಗ ರೀ, ಕಲಿಯಬೇಕು, ಕೆಲಸ ಮಾಡಬೇಕು. ಬಟ್ ಕೆಲಸ ಮಾಡಬೇಕಂತಂದರೆ ನಾನೆಲ್ಲ ಏನು ಹೇಳಿದ್ದೇನೆ ಅದನ್ನು ಪಾಲನೆ ಮಾಡಿದ್ರೆ ನಿಮಗೆ ಅದ್ಭುತವಾಗಿ ವರ್ಕ್ ಆಗುತ್ತೆ.
ನಿಜ.
It's like this madam, ನಾವು ಸಾಂಬಾರು ಮಾಡ್ತೀರಾ, ಸಾಂಬಾರು ಮಾಡಿದ್ಮೇಲೆ ಉಪ್ಪು ಹಾಕ್ತೀವಲ್ವ, ಉಪ್ಪು ಅನ್ನುವಂಥದ್ದು ಮಂತ್ರ ಅಂದ್ಕೊಳ್ಳೋಣ, ಸಾಂಬಾರು ಬೇರೆದೆಲ್ಲ ಏನಿದೆಯೋ ಅದು ಕ್ರಿಯೆ ಅಂದ್ಕೊಳ್ಳೋಣ.
ಹ್ಮ್. ನಿಜ. ಹ್ಮ್.
ಎರಡೂ ಸೇರಿದ್ರೆ ಮಾತ್ರ ಅದ್ಭುತವಾದ ಟೇಸ್ಟ್ ಬರುತ್ತೆ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.